ಸುನಿಲ್ ಕುಮಾರ್ 20ನೇ ವರ್ಷದ ಕಂಬಳಿ ಭಾಗವಹಿಸಿದ 31 ಜೊತೆಯಲ್ಲಿ ಬಲದೇವ ವಿಭಾಗದ ಪ್ರಥಮ ಬಹುಮಾನ, ಬಲದೇವ ವಿಭಾಗದ ಒಂದನೇ ಬಹುಮಾನ ಕಾರ್ಕಳ ನೆಕ್ಲಾಜ ಸುನಿಲ್ ಕುಮಾರ್ ನೇರ್ಲಿ ಚಪ್ಪಾಳಿಗ. ಒಂದನೇ ಬಹುಮಾನ ತೀರ್ಪಡೇನ ಎರಡನೇ ಬಹುಮಾನ ಪೆರೋಡಿ ಪುತ್ತಿಗೆ ಗೊತ್ತು, ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಶೆಟ್ಟರ್ನ ಇರ್ಲಿಗೆ ಲೆಕ್ಕ ಚಪ್ಪಾಳಿಗ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಿನ್ನೆಯಿಂದ ಇವತ್ತಿನವರೆಗೆ miyarkambala ಬಹಳಷ್ಟು ವಿಜೃಂಭಣೆಯಿಂದ ನಡೆಯುತ್ತಿದ್ದು, ಇದೀಗ ಫೈನಲ್ ಪಂದ್ಯಾಟ ನಡೀತಿದೆ. ಫೈನಲ್ನ ಹಗ್ಗ ಕಿರಿಯ ವಿಭಾಗದಲ್ಲಿ ಸುಮಾರು 31 ಕೋಣಗಳು ಸ್ಪರ್ಧೆ ನಡೆಸಿದ್ದು, ಅದರಲ್ಲಿ ಫೈನಲ್ ಹಂತದಲ್ಲಿ ನೆಕ್ಲಾಜೆಗುತ್ತು ಸುನಿಲ್ ಕುಮಾರ್ ಅವರ ಕೋಣಗಳು ಮತ್ತು ಬೆಳುವಾಯಿ ಪೆರಾಡಿ ಪುತ್ತಿಗೆ ಗುತ್ತು ದಿನಕರ್ ಶೆಟ್ಟಿಯವರ ಕೋಣಗಳು ಸ್ಪರ್ಧೆ ನಡೆಸಿದ್ದವು. ಇದರಲ್ಲಿ ನೆಕ್ಲಾಜೆಗುತ್ತು ವಿ ಸುನಿಲ್ ಕುಮಾರ್ ಅವರ ಕೋಣ ಪ್ರಥಮ ಸ್ಥಾನವನ್ನು ಪಡೆದಿದೆ. ಇದೀಗ ನೆಕ್ಲಾಜೆಗುತ್ತಿನ ಪ್ರಜ್ವಲ್ ಕೋಟ್ಯಾನ್ರವರು ನಮ್ಮ ಜೊತೆ ಇದ್ದಾರೆ. ಇವರು ಏನು ಹೇಳ್ತಾರೆ ಕೇಳ್ಕೊಳ್ಳೋಣ. ನಮಸ್ತೆ sir, first of all congratulations ನಿಮಗೆ. ನಿಮ್ಮ ಕೋಣ ಓಡಿಸಿದವರು ಮಂಜುನಾಥ್ ಗೌಡ ಅವರು. ಇದೀಗ ನಿಮ್ಮ ಕೋಣ ಹಗ್ಗ ಕಿರಿಯ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದೆ. ಏನು ಹೇಳ್ತೀರಾ ಸರ್?
ನಮಗೆ ತುಂಬ ಖುಷಿ ಆಗ್ತುಂಟು. ಒಂದು 5-6 ವರ್ಷ ಆಯಿತು ಕೋಣ ಕಟ್ಟದೆ, ಇದೀಗ ಎರಡನೇ ವರ್ಷ. ಹಾಗಾಗಿ ಒಂದು 9 ಕಂಬಳ ಆಯಿತು ನಮಗೆ, ಸೆಮಿಫೈನಲ್, ಕ್ವಾರ್ಟರ್ ಫೈನಲ್. ಹಾಗಾಗಿ ಇದು 10ನೇ ಕಂಬಳ, 9ನೇ ಕಂಬಳ ಏನೋ, ಹಾಗಾಗಿ ಫಸ್ಟ್ ಮೆಡಲ್ ಆಗಿದೆ. ನಮ್ಮೊಟ್ಟಿಗೆ ನೂಜಿಬಾಡಿ ಅಂತ ಕಂಬೈನ್ ಆಗಿ ಓಡಿಸ್ತಿದ್ದೇವೆ ಈ ವರ್ಷ.
ಇದು ನಿಮ್ಮದು ಫಸ್ಟ್ ಮೆಡಲ್, ಕಂಬಳದಲ್ಲೇ ಫಸ್ಟ್ ಮೆಡಲ್
ಈ ವರ್ಷದಲ್ಲಿ ಫಸ್ಟ್ ಮೆಡಲ್ ನಮಗೆ.
ಓಕೆ, ಬೇರೆ ಯಾವ ವಿಭಾಗದಲ್ಲಿ ನೆಕ್ಲಾಜೆ ಗುತ್ತು ಸುನಿಲ್ ಕುಮಾರ್ ಅವರ ಹೆಸರಿನಲ್ಲಿ ಕೋಣಗಳನ್ನು ಓಡಿಸಿದಿರಿ ಬೇರೆ ವಿಭಾಗದಲ್ಲಿ?
ಹಗ್ಗ ಕಿರಿಯದಲ್ಲಿ ಒಂದು 5 ವರ್ಷ ಹಿಂದೆ ನಂದು ತಂದೆ ಇರುವಾಗ ಒಂದು ಇತ್ತು. ಆಗ ಸುನಿಲ್ ಕುಮಾರ್ ಹೆಸರಲ್ಲಿ ಮತ್ತು ತಂದೆ ಚಿಕ್ಕಪ್ಪನ ಹೆಸರಲ್ಲಿ ಓಡಿಸ್ತಿದ್ದೆ.
ಈ ಬಾರಿ ಕೂಡ ಹಗ್ಗ ಕಿರಿಯ ಬಿಟ್ಟು ಬೇರೆ ಯಾವುದಾದ್ರೂ ವಿಭಾಗದಲ್ಲಿ ಓಡಿಸಿದ್ರಾ?
ಇಲ್ಲ, ಹಗ್ಗ ಕಿರಿಯ ಮಾತ್ರ.
ಹಗ್ಗ ಕಿರಿಯದಲ್ಲಿ ಓಡಿಸಿದರೆ, ಹಗ್ಗ ಕಿರಿಯದಲ್ಲಿ ಒಂದು ಜೊತೆ ಕೋಣವನ್ನು ಓಡಿಸಿದೆ, ಅದೇ ಪ್ರಥಮ ಸ್ಥಾನವನ್ನು ಪಡೆದಿದೆ. ಸರ್, ಕಂಗ್ರ್ಯಾಚುಲೇಷನ್ಸ್ ನಿಮಗೆ. Thank you.